ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಅವರ ಇನ್ನೋರ್ವ ಸಹೋದರರು ದಿವಂಗತ ಶ್ರೀ ಕಲ್ಲು ಪರೀಟ್ ಅವರ ಮಗನಾಗಿರುವಂತಹ ಸಂತೋಷ್ ಪರೀಟ್ ಅವರು ಕೂಡ ಅಗ್ನಿಶಾಮಕ ದಳ ವಿಜಯಪುರ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದಾವೆ. ದಯವಿಟ್ಟು ಕಾರ್ಯಕ್ರಮದ ಇನ್ನೋರ್ವ ನಿರೂಪಕರಾಗಿರುವಂತಹ ಸುರೇಶ್ ಗೌಡಪ್ಪಗಳು ಸಮಯ ಬಹಳ ಆಗಿದೆ, ದಯವಿಟ್ಟು ಬೇಗನೆ ಎಲ್ಲ ಅತಿಥಿ ಮಹೋದಯರು ಆಗಮಿಸಿ ಕಾರ್ಯಕ್ರಮವನ್ನು ಚಾಲನೆಗೊಳಿಸಬೇಕಾಗಿ ಕೇಳ್ಕೊತಾ ಇದ್ದಾವೆ. ಈಗಾಗಲೇ ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹೋದಯರು ಕಾಯ್ತಾ ಇದ್ದಾರೆ. ದಯವಿಟ್ಟು ಇನ್ನೂ ಉಳಿದಂಥ ಎಲ್ಲ ಅತಿಥಿ ಮಹೋದಯರು ಬೇಗನೆ ಆಗಮಿಸಿ ಕಾರ್ಯಕ್ರಮವನ್ನು ಚಾಲನೆಗೊಳಿಸಬೇಕಾಗಿ ಕೇಳ್ಕೊತಾ ಇದ್ದಾರೆ. ಹಲೋ, ಈಗಾಗಲೇ ಆಗಮಿಸಿರುವಂತಹ ಸುರೇಶ್ ಕಾರಜೋಳ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಮಹೇಶ್ ಜಂಗಮಶೆಟ್ಟಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅಶೋಕ್ ಕಾಗವಾಡ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ರಮೇಶ್ ನಾಗಟಾನ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದಾವೆ. ಹಲೋ, ಸೌಂಡ್ ಕೊಡ್ರಿ ಇನ್ನೊಂದು ಅವ್ರಿಗೆ.
ಅದೇ ರೀತಿಯಾಗಿ ವಿಶೇಷ ಸನ್ಮಾನಿತರಾಗಿ ಆಗಮಿಸಿರುವಂತಹ ಉತ್ತರ ಕರ್ನಾಟಕದ ಜಾನಪದ ಕಿಂಗ್ ಆಗಿರುವಂತಹ ಶ್ರೀ HB Parit ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಅವರ ಇನ್ನೋರ್ವ ಸಹೋದರರಾಗಿರುವಂತಹ ದಿವಂಗತ ಶ್ರೀ ಕಲ್ಲು ಪರೀಟ್ ಅವರ ಚಿರಂಜೀವಿ ಶ್ರೀ ಸಂತೋಷ್ ಕುಮಾರ್ ಪರೀಟ್, ಅಗ್ನಿಶಾಮಕ ದಳ ವಿಜಯಪುರ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ
Hello, hello.
ದಯವಿಟ್ಟು ದಯವಿಟ್ಟು ಈ ಒಂದು ಕಾರ್ಯಕ್ರಮದ ವ್ಯವಸ್ಥಾಪಕರು ವೇದಿಕೆಯ ಒಂದು ಬಲಭಾಗದಲ್ಲಿ ಬಂದು ನಿಂತ್ಕೋಬೇಕ್ರಿ. ಎಲ್ಲ ಅತಿಥಿ ಮಹೋದಯರಿಗೆ ಮಾಲಾರ್ಪಣೆ ಮಾಡೋದ್ರಿಂದ ದಯವಿಟ್ಟು ಎಲ್ಲ ಕಾರ್ಯಕರ್ತರು ವೇದಿಕೆಯ ಬಲಭಾಗದಲ್ಲಿ ಬಂದು ನಿಂತ್ಕೋಬೇಕು.
ಪ್ರಥಮದಲ್ಲಿ ಆರಾಧ್ಯ ದೈವ ಗುರು ಶಾಂತವೀರ ಪಾದಕಮಲಗಳಿಗೆ ನಮಸ್ಕರಿಸಿ ಹಾಗೂ ಶ್ರೀ ವೀರಭದ್ರೇಶ್ವರರ ಎನ್ನ ಮನದಲ್ಲಿ ನೆನೆಯುತ್ತಾ, ಇಂದು ಬಬಲೇಶ್ವರ ಪಟ್ಟಣದಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಅತ್ಯಂತ ವಿಜೃಂಭಣೆಯಿಂದ ಜಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಇಂದು ಶ್ರೀ ಗುರು ಶಾಂತವೀರ ಮೆಲೋಡೀಸ್ ಬಬಲೇಶ್ವರ್ ಇವರಿಂದ ಇಂದು ಸಂಗೀತ ರಸಮಂಜರಿ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ
ಹಲೋ, PKPS ನ ಉಪಾಧ್ಯಕ್ಷರಾಗಿರುವಂತಹ ರಮೇಶ್ ಕೋಲಾರ್ ಅವರು ಕೂಡ ಬೇಗನೆ ವೇದಿಕೆ ಕಡೆಗೆ ಆಗಮಿಸಬೇಕು.
ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಲ್ಲಯ್ಯ ನಂದಿಕೋಲಿಮಠ್ ಅರ್ಚಕರು, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಪೂಜ್ಯರನ್ನ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದರ ಜೊತೆಯಾಗಿ ಈ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ VS Patil BLD ನಿರ್ದೇಶಕರು ವಿಜಯಪುರ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದರ ಜೊತೆಗೆ ಇನ್ನೋರ್ವ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ BG Biradar PKPS ಅಧ್ಯಕ್ಷರು ಬಬಲೇಶ್ವರ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ ಸುನಿಲ್ ಗೌಡ ಬಿ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು ಇವರು ಕೂಡ ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರು ಆಗಮಿಸಿಲ್ಲ. ಆ ಒಂದು ಅತಿಥಿಗಳನ್ನು ಕೂಡ ಉದ್ಘಾಟಕರನ್ನ ಈ ಒಂದು ವೀರಭದ್ರೇಶ್ವರ ಜಾತ್ರಾ ನಿಮಿತ್ತವಾಗಿ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೂಡ ಬಯಸ್ತಾ ಇದ್ದೇನೆ. ಅದರ ಜೊತೆಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರನ್ನ ಸ್ವಾಗತ ಸುಸ್ವಾಗತವನ್ನ, ಅವರಿವರನ್ನದೇ ಎಲ್ಲ ಅತಿಥಿ ಮಹೋದಯರನ್ನ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯವಾದ ಘಟ್ಟ ಉದ್ಘಾಟನೆಯನ್ನ ಮಾಡ್ತಕ್ಕಂಥದ್ದು. ಈ ಒಂದು ಉದ್ಘಾಟನೆಯನ್ನ ಪೂಜ್ಯರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. HB Parit ಅವರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರು ಹಾಗೂ ಎಲ್ಲ ಗಣ್ಯರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಳಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಅದೇ ರೀತಿಯಾಗಿ ರಮೇಶಣ್ಣ ಕೋಲಾರ್ ಅವರು, PKPS ಉಪಾಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ರಣ.
ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಪೂಜ್ಯರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮದ ದಿವ್ಯ ಜ್ಯೋತಿಯನ್ನ ಬೆಳಗಿಸ್ತಕ್ಕಂಥದ್ದು. ಈ ಒಂದು ದಿವ್ಯ ಜ್ಯೋತಿಯನ್ನ ಬೆಳಗಿಸುವಂತ ಪೂಜ್ಯರಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಲ್ಲಯ್ಯ ನಂದಿಕೋಲ್ಮಠ್ ಹಾಗೂ ಜ್ಯೋತಿಯನ್ನ ಬೆಳಗಿಸಲು ಆಗಮಿಸಿರ್ತಕ್ಕಂಥ ಶ್ರೀ ಪ್ರವೀಣ್ ತಮಗೋಂಡ್, ಸಿದ್ದರಾಯ್ ಕೋಟ್ಯಾಳ್, ಸೇಕು ಕೋಟ್ಯಾಳ್, ಶ್ರೀಶೈಲ್ ಬಿರಾದರ್, ಪ್ರಕಾಶ್ ಸಿರಂಗೊಂಡ್, ಮಲ್ಲು ಮಾವ್ಲಿ, ಲಕ್ಷ್ಮಣ್ ಈಟಿ, ಮಲ್ಲು ಬಬಲೇಶ್ವರ್, ಭೀಮು ಪೂಜಾರಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ ದಿವ್ಯ ಜ್ಯೋತಿಯನ್ನ ಬೆಳಗಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಈ ಒಂದು ಕಾರ್ಯಕ್ರಮದ ದಿವ್ಯ ಜ್ಯೋತಿಯನ್ನ ಶ್ರೀ ಪ್ರವೀಣ್ ತಮಗೋಂಡ್, ಸಿದ್ದರಾಯಣ್ಣ ಕೋಟ್ಯಾಳ್, ಸೇಕು ಕೋಟ್ಯಾಳ್, ಶ್ರೀಶೈಲ್ ಬಿರಾದಾರ್ ಬಳ್ಳೊಳ್ಳಿ ಅವರು, ಪ್ರಕಾಶ್ ಸಿರ್ಮಗೋಂಡ್, ಮಲ್ಲು ಅಣ್ಣ ಮೌಲಿ, ಲಕ್ಷ್ಮಣ್ ಇಟಿ, ಮಲ್ಲು ಬಬಲೇಶ್ವರ್ ಪ್ರಥಮ ದರ್ಜೆ ಗುತ್ತೇದಾರರು ಮಮದಾಪುರ್, ಭೀಮು ಅಣ್ಣ ಪೂಜಾರಿ ಇವರು ಕೂಡ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತಾ ಇದ್ದಾವೆ.
ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದ ಸತೀಶಣ್ಣ ಜಂಗಶೆಟ್ಟಿ ಅವರು ಕೂಡ ವೇದಿಕೆಯನ್ನ ಅಲಂಕರಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಶ್ರೀ ಸತೀಶಣ್ಣ ಜಂಗಶೆಟ್ಟಿ ಅವರು ಕೂಡ ವೇದಿಕೆಯನ್ನ ಅಲಂಕರಿಸಿಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಕಾರ್ಯಕ್ರಮದ ಗಣಾಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಸತೀಶಣ್ಣ ಜಂಗಮಶೆಟ್ಟಿ ಯುವದೂರಿನವರು ಬಬಲೇಶ್ವರರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದಾವೆ.
ಅದೇ ರೀತಿ ಇನ್ನೋರ್ವ ಅತಿಥಿಗಳಾದ ಮಾಂತೇಶಣ್ಣ ಕಲ್ಯಾಣಿ KB ಗುತ್ತಿಗೆದಾರರು ಇವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಅದೇ ರೀತಿ ಮಲ್ಲೋನ ಕೊಕಟ್ನೂರವರು ಕೂಡ ವೇದಿಕೆಗೆ ಆಗಮಿಸಬೇಕು ಹಾಗೂ ರಮೇಶಣ್ಣ ಕೋಲಾರ್ ಅವರು ಕೂಡ ವೇದಿಕೆಯನ್ನಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ದಿವ್ಯ ಜ್ಯೋತಿಯನ್ನ ಬೆಳಗಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಅರ್ಪಿಸ್ತಾ, ಆತ್ಮೀಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರನ್ನ, ಪೂಜ್ಯರನ್ನ ಈ ದೇಶದ ಸತ್ ಸಂಪ್ರದಾಯದಂತೆ ಸ್ವಾಗತಿಸಿ ಸತ್ಕರಿಸುವಂತ ಕಾರ್ಯ, ಈ ಒಂದು ಕಾರ್ಯಕ್ರಮವನ್ನ ಸ್ವಾಗತ ಮತ್ತು ಸನ್ಮಾನವನ್ನ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದ ಮಾಲೀಕರಾಗಿರ್ತಕ್ಕಂಥ ಆನಂದ್ ಬೂದೇಳ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಪ್ರವೀಣನ ಕೇರಿ ಅವರು, ಪೂಜಾ ಬುಕ್ ಸ್ಟಾಲ್ ಮಾಲೀಕರಾಗಿರ್ತಕ್ಕಂಥ ಮುತ್ತುವನ್ನ ಕೇಕರ್ ಅವರು, ಮುತ್ತುವನ್ನ ಜಂಗಮ್ ಶೆಟ್ಟಿ ಅವರು, ಮೈಬೂವನ್ನ ಮುಳುವಾಡ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದಾವೆ. ಇನ್ನು ದಯವಿಟ್ಟು PKPS ನ ಉಪಾಧ್ಯಕ್ಷರು ಬರ್ರಿ, ಅದಾನ ಆಸನಗಳು ಅದಾವ ಬರ್ರಿ.
ಅದೇ ರೀತಿ ಫೋಟೋ ಪೂಜಾ ಕಾರ್ಯಕ್ರಮವನ್ನ ಪೂಜ್ಯರು ಮತ್ತು ಗುರನಗೌಡ ಬಿರಾದರ್, ಬಸವರಾಜ್ ಕುರುವಿನ ಶೆಟ್ಟಿ, ಶಂಕರಗೌಡ ಬಿರಾದರ್, ಜಯರಾಜ್ ಕಣ್ಣೂರ್, ಶಿವಗೊಂಡ್ ಬಿರಾದರ್, ಸಿದ್ದು ಬಂಡಿವಡ್ಡರ್, ಲಕ್ಷ್ಮಣ್ ಯತ್ನಾಳ್, ಶಿವು ಇಂಡಿ, ರವಿ ತೋಟದ್ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ ವೀರಭದ್ರೇಶ್ವರ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮವನ್ನು ಸಲ್ಲಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದ ಸತೀಶಣ್ಣ ಜಂಗಮಶೆಟ್ಟಿಯವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ.
ಹಲೋ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸತೀಶನ ಜಂಗಮ್ ಶೆಟ್ಟಿ ಅವರು ಕೂಡ ವೇದಿಕೆ ಆಗಮಿಸಬೇಕು.
ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೊಂದು ಘಟ್ಟ ಸಸಿಗೆ ನೀರುಣಿಸುವಂತದ್ದು. ಈ ಕಾರ್ಯಕ್ರಮದ ಸಸಿಗೆ ನೀರುಣಿಸಲು ಆಗಮಿಸಿರ್ತಕ್ಕಂಥ ಭೀಮನಗೌಡ ಬಿರಾದರ್, ಪ್ರಕಾಶ್ ಕುಂಬಾರ್, ಬಸು ಕೋಟ್ಯಾಳ್, ಶಿವರಾಜ್ ವಿದಾತೆ, ಬಸವರಾಜ್ ಬಿರಾದರ್, ಮಾಂತೇಶ್ ಕಲ್ಯಾಣಿ, ಮುತ್ತು ಜಗನ್ಶೆಟ್ಟಿ, ಮುತ್ತು ಕೇಸ್ಕರ್, ಮುಳವಾಡ್ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು
ಬರ್ರಿ. ಬರ್ರಿ ಮಾಂತವ್ರ.
ಸಸಿಗೆ ನೀರುಣಿಸುವಂತ ಕಾರ್ಯಕ್ರಮವನ್ನು.
ನಿಮ್ದೇ ಕಾರ್ಯಕ್ರಮ ಐತಿ, ಬರ್ರಿ ಇದು. ದಯವಿಟ್ಟು ಅತಿಥಿ ಮಹೋದಯರು ಬೇಗನೆ ಬರಬೇಕು.
ದಯವಿಟ್ಟು ಚೇರುಗಳು ಖಾಲಿ ಇದಾವೆ, ತಪ್ಪು ತಿಳ್ಕೋಬೇಡಿ. ಚೇರುಗಳು ಖಾಲಿ ಇಲ್ಲ ಅಂತ ಅಲ್ಲೇ ನಿಂತ್ಕೋಬೇಡಿ. ದಯವಿಟ್ಟು ಚೇರುಗಳು ಖಾಲಿ ಇದಾವೆ, ತಾವು ಎಲ್ಲ.
ಆಯ್ತು, ಆಯ್ತು, ಆಯ್ತು. ಹೋಗ್ರಣ್ಣ, ಮುತ್ತಣ್ಣವ್ರು ಹೋಗ್ರಿ, ಕೇಸ್ಕರವ್ರು ಹೋಗ್ರಿ. ಬರ್ರಿ ಅಣ್ಣ, ರಮೇಶಣ್ಣ ಬರ್ರಿ ಬರ್ರಿ. ಅಲ್ಲಿ ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ. ಸತೀಶಣ್ಣ ಮುಂದೆ ಹೋಗ್ರಿ. ಮಲ್ಲಣ್ಣ ಹೋಗ್ರಿ ಅಲ್ಲಿ. ಹೋಗೋಣ, ಮುಂದೆ ಹೋಗ್ರಣ್ಣ. ಬರ್ರಿ ರಮೇಶಣ್ಣ, ನೀವು ಉಪಾಧ್ಯಕ್ಷರು ಬರ್ರಿ. ಅಜ್ಜಿ ಖಾಲಿ ಅದ. ಅಲ್ಲಿ ಹಾಕ್ರಿ, ಉಪಾಧ್ಯಕ್ಷರಿಗೆ ಒಂದು ಹಾಕ್ರಿ. ಹೋಗ್ರಣ್ಣ, ಹೋಗ್ರಣ್ಣ. ಬರ್ರಿ ಅಣ್ಣ. ಬರ್ರಿ ಮಂದಣ್ಣ.
ಅದೇ ರೀತಿ ಮುಂದಿನ ಕಾರ್ಯಕ್ರಮ ಪಾರಿವಾಳ ಹಾರಿಸುವುದು, ಪಾರಿವಾಳವನ್ನ ಈ ನಿಸರ್ಗಕ್ಕೆ ಬಿಡುವಂಥದ್ದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಬಸವರಾಜ ಲೋಕೂರಿ, ಶ್ರೀ ಶಿವಬಸು ಈಟಿ, ಶ್ರೀ ರಮೇಶ್ ನಿಡಗುಂದಿ, ಶ್ರೀ ಈರಪ್ಪ ಗಲಗಲ್ಲಿ, ಶ್ರೀ ಸುರೇಶ್ ಬಿರಾದರ್, ಶ್ರೀ ನಾಗೇಶ್ ಜಗನ್ಶೆಟ್ಟಿ, ಶ್ರೀ ಧರ್ಮೇಂದ್ರ ಶೆಟ್ಟಿ, ಚನ್ನಪ್ಪ ಪಾರ್ಶೆಟ್ಟಿ, ಸಚಿನ್ ಕೌನ್ಸಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ
ಬರ್ರಿ, ಮುಂದೆ ಬರ್ರಿ ಚೆನ್ನು. ದಾರಿ ಬರ್ರಿ, ಮಗ್ಳಿಗೆ ಮುಂದೆ ಬರ್ರಿ.
ಪಾರಿವಾಳವನ್ನ ನಿಸರ್ಗಕ್ಕೆ ಬಿಡುವಂಥದ್ದು.
ಮುಂದೆ ಹಚ್ಬಿಡ್ರಿ. ಕೊಡ್ರಿ, ಪರಿಟ ಅವ್ರ ಕೈಯಾಗ ಕೊಡ್ರಿ ಹಂಗ. ಬಲೂನ್ ಉದ್ಘಾಟನೆ ಮಾಡಿಸ್ರಿ ಹಂಗ.
ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೊಂದು ಘಟ್ಟ ಬಲೂನ್ ಉದ್ಘಾಟನೆ. ಈ ಬಲೂನ್ ಉದ್ಘಾಟನೆಯನ್ನ ಮಲ್ಲು ಮರ್ಯಾನಿ, ಮಲ್ಲು ಕೊಕಟ್ನೂರ್, ರಮೇಶ್.
ಬಲೂನ್ ಉದ್ಘಾಟನೆಯನ್ನ ರಮೇಶನ ಹೆಬ್ಬಾಳಟಿ ಯುವಧುರಿನರು ಹಲಗನಿ, ಶ್ರೀ ಪ್ರವೀಣ್ ಪುತ್ತಾರ್ ಯುವಧುರಿನರು ಹಲಗನಿ, ಭೀಮನಗೌಡ ಬಿರಾದಾರ್ ಯುವಧುರಿನರು ಹಲಗನಿ, ಶಿವಲಿಂಗಣ್ಣ ಕನ್ನೂರ್, ಗುರುವಣ್ಣ ತಂಬಾಕೆ, ಶಂಕರಣ್ಣ ಹಟ್ಟಿ ಯುವಧುರಿನರು ಹೆಬ್ಬಾಳಟಿ, ಬಸವಣ್ಣ ಬಿರಾದಾರ್ ಯುವಧುರಿನರು ಬಬಲೇಶ್ವರ್. ಈ ಎಲ್ಲ ಅತಿಥಿ ಮಹೋದರರು ಬಲೂನ್ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇವೆ. ಹಲಗನಿ ಗ್ರಾಮದ ನನ್ನೆಲ್ಲ ಸಹೋದರರು ಹಾಗೂ ಹೆಬ್ಬಾಳಟಿ ಗ್ರಾಮದ ಶಂಕರನ ಹಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಲೂನ್ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೊಂದು ಘಟ್ಟ ವೀರಭದ್ರೇಶ್ವರ.